ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಸರ್ ನಮಸ್ತೆ, ನಾನು ಡಾಕ್ಟರ್ ಶಿವಲಿಂಗಪ್ಪ ಹೊಟ್ಕರ್ ಅಂತೆ. ಏನಪ್ಪ ಅಂದರೆ ಅಣ್ಣಿಗೇರಿಯಲ್ಲಿ ಬರುವಂಥ ಸಂಶೋಧನಾ ಕೇಂದ್ರದಲ್ಲಿ ವಿಜ್ಞಾನಿಯಾಗಿ, ಸಸ್ಯರೋಗಶಾಸ್ತ್ರದ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಏನಪ್ಪ ಅಂದರೆ ಮುಖ್ಯವಾಗಿ ನಮ್ಮ ಈ ಒಂದು ಕೃಷಿ ಸಂಶೋಧನಾ ಕೇಂದ್ರ ಅಣ್ಣಿಗೇರಿಯಿಂದ ಈ ಒಂದು ರೈತ ಬಾಂಧವರಿಗೆ ನಾವು ಒಂದು ಎರಡು ಹೊಸ ತಳಿಗಳನ್ನು ನಾವು ಬಿಡುಗಡೆ ಮಾಡಿದ್ದೆವು. ಈ ಹೊಸ ತಳಿಗಳು ಬಂದುಬಿಟ್ಟು ಮೊದಲನೇದಾಗಿ ಯಾವುದಪ್ಪ ಅಂದರೆ ಈ ಒಂದು A2020 ಅಂಥೇಳಿ, ಅದಕ್ಕೆ ನಾವು ಅಣ್ಣಿಗೇರಿ 2020 ಅಂತ ಕೂಡ ಕರಿತೇವೆ. ಆಮೇಲೆ ಇನ್ನೊಂದು ತಳಿ ಬಂದುಬಿಟ್ಟು ಏನಪ್ಪ ಅಂದರೆ ಈ ಒಂದು DSAF 1 ಅಂತ ಹೇಳ್ತೇವೆ ನಾವು, ಅದಕ್ಕೆ ನಾವು ಅಣ್ಣಿಗೇರಿ ಗೋಲ್ಡ್ ಅಂತ ಕೂಡ ಕರಿತೇವೆ. ಇವು ಎರಡು ತಳಿಗಳು ಏನಪ್ಪ ಅಂದರೆ ಹೊಸದಾಗಿ ಬಿಡುಗಡೆ ಆದಂತಹ ತಳಿಗಳು. ಮುಂಚೆ ರೈತ ಬಾಂಧವರಿಗೆ ಅವರಿಗೆಲ್ಲ ಗೊತ್ತು ಏನಪ್ಪ ಅಂದರೆ ಈ ಒಂದು ಅಣ್ಣಿಗೇರಿ 1 ಅನ್ನುವಂಥ ತಳಿ ಭಾಳ ಪ್ರಾಮುಖ್ಯತೆಯನ್ನು ಪಡೆದಂಥ ತಳಿ. ಈ ಒಂದು ತಳಿ ಏನಪ್ಪ ಅಂದರೆ ಪಾರಂಪರಿಕವಾಗಿ ರೈತ ಬಾಂಧವರು ಮುಖ್ಯವಾಗಿ ಏನಪ್ಪ ಅಂದರೆ ಈ ಒಂದು ತಳಿಯನ್ನು ಬೆಳೀತಾ ಇದ್ದರು. ಸೊ ಈ ತಳಿ ಯಾಕೆ ಬೆಳೀತಾ ಇದ್ರಪ್ಪ ಅಂದರೆ ಈ ತಳಿಯಲ್ಲಿ ಒಂದು ಎಣ್ಣಿನ ಅಂಶ ಅಂತ ಏನು ನಾವು ಕರಿತೇವೆ, ಆ ಆಯಿಲ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ, ಎಣ್ಣಿನ ಪ್ರಮಾಣ ಜಾಸ್ತಿ ಇರೋದ್ರಿಂದ ಈ ಒಂದು A1 ತಳಿಯನ್ನು ಬೆಳೀತಾ ಇದ್ದರು. ಮತ್ತು ಇದು ಏನಪ್ಪ ಅಂದರೆ ಒಂದು ಎಕರೆಗೆ ಸರಿಸುಮಾರವಾಗಿ 5ರಿಂದ 6 ಕ್ವಿಂಟಲ್ನಷ್ಟು ಏನಪ್ಪ ಅಂದರೆ ಈ ಒಂದು ತಳಿಯಿಂದ ಇಳುವರಿ ಕೂಡ ಬರ್ತಾಯಿತ್ತು. ಸೊ ಚೆನ್ನಾಗಿ ಇದ್ದಂಥ ತಳಿ ಇದು A1 ಕೂಡ. ಮತ್ತು ಈಗ ರೀಸೆಂಟಾಗಿ ನಾವು ಏನಪ್ಪ ಅಂದರೆ ಈ 2-3 ವರ್ಷದ ಹಿಂದೆ ಈ DSAF 1 ಆಗಿರ್ಬೋದು ಮತ್ತು ಈ ಒಂದು A2020 ಅನ್ನುವಂಥ ಎರಡು ತಳಿಗಳು ಏನಪ್ಪ ಅಂದರೆ A2020 ಮತ್ತು DSAF 1, ಇವು ಎರಡು ತಳಿಗಳು ಏನಪ್ಪ ಅಂದರೆ ಈ ಒಂದು ಅಣ್ಣಿಗೇರಿ 1ಗೆ ಕಂಪೇರ್ ಮಾಡಿದ್ರೆ ಇಳುವರಿಯಲ್ಲಿ ಸರಿಸುಮಾರವಾಗಿ 8% 10% ಪ್ರಮಾಣದಷ್ಟು ಹೆಚ್ಚಿನ ಇಳುವರಿಯನ್ನು ನಾವು ಪಡಲಿಕ್ಕೆ ಸಾಧ್ಯ ಇದೆ. ಸೊ ಅದರಿಂದ ರೈತ ಬಾಂಧವರಿಗೆ ನನ್ನ ಒಂದು ಮನವಿ ಏನಪ್ಪ ಅಂದರೆ ಈ ಒಂದು DSAF 1 ಅಂತ ಏನಿದೆ ತಳಿ, ಇದು ನಮ್ಮ ಈ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಈ ಒಂದು ತಳಿಯ ಬೀಜಗಳು ರೈತ ಬಾಂಧವರಿಗೆ ಏನಪ್ಪ ಅಂದರೆ ಸಿಗುತ್ತವೆ. ಸೊ ಅದಕ್ಕೆ ಇದನ್ನು ಬೆಳೆದು ಏನಪ್ಪ ಅಂದರೆ ತಾವು ಹೆಚ್ಚಿನ ಇಳುವರಿಯನ್ನು ಪಡ್ಕೋಬೇಕು. ಸೊ ಮುಖ್ಯವಾಗಿ ಈ ಒಂದು ಕುಸುಬೆ ಬೆಳೆಯಲ್ಲಿ ನಾವು ರೋಗ ಅಂತ ನೋಡಿದ್ರೆ ಬೆಳೆಯ ಒಂದು 30ರಿಂದ 35 ಹಂತದಲ್ಲಿ ಈ ಒಂದು ಎಲೆಚುಕ್ಕಿ ರೋಗ ಅಂತ ಬರುತ್ತೆ, ಸರ್ಕೋಸ್ಪೊರ ಎಲೆಚುಕ್ಕಿ ರೋಗ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಈ ಅಲ್ಟರ್ನೇರಿಯಾ ಎಲೆಚುಕ್ಕಿ ರೋಗ ಅಂತ ಬರುತ್ತೆ. ಸೊ ಇವು ಎರಡು ಏನಪ್ಪ ಅಂದರೆ ಬರುವಂತಹ ಏನಪ್ಪ ಅಂದರೆ ಮುಖ್ಯವಾದಂಥ ರೋಗಗಳು. ಸೊ ಈ ಒಂದು ರೋಗದ ಒಂದು ಲಕ್ಷಣ ಯಾವ ಥರ ಇರ್ತಪ್ಪ ನೀವು ನೋಡಿದ್ರೆ ಅಂದರೆ ಈ ಒಂದು ಎಲೆಗಳ ಮೇಲೆ ಕಂದು ಬಣ್ಣದ ಚುಕ್ಕಿಗಳನ್ನು ನಾವು ನೋಡ್ಬೋದು. ಈ ಕಂದು ಬಣ್ಣದ ಸಣ್ಣ ಚುಕ್ಕಿಗಳು ಏನಾಗ್ಬಿಡ್ತವೆ ಅಂತಪ್ಪ ಅಂದರೆ ಕ್ರಮೇಣವಾಗಿ ದೊಡ್ಡದಾಗಿ ಎಲೆ ಸುಟ್ಟಿದ ರೀತಿಯಾಗಿ ಕಾಣುತ್ತೆ. ಸೊ ಈ ಒಂದು ಎರಡು ರೋಗಗಳಿಗೆ ನಾವು ಯಾವ ಥರ ನಿರ್ವಹಣೆ ಮಾಡಬೇಕಪ್ಪ ಅಂದರೆ ಈ ಎಲೆ ಚುಕ್ಕೆಗಳ ರೋಗಕ್ಕೆ ಈ ಒಂದು ಮ್ಯಾಂಕೋಜೆಬ್ ಅನ್ನುವಂಥ ಒಂದು ಶಿಲೀಂಧ್ರ ನಾಶಕ ಸಿಗುತ್ತೆ. ಆ ಶಿಲೀಂಧ್ರ ನಾಶಕ 2 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಏನಪ್ಪ ಅಂದರೆ ನಾವು ಸಿಂಪಡಣೆ ಮಾಡಿದ್ದೇ ಆದಲ್ಲಿ ಈ ಒಂದು ರೋಗವನ್ನು ನಾವು ನಿಯಂತ್ರಣ ಮಾಡ್ಬೋದು. ಇದರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಈ ಬುಡಕೊಳ ರೋಗ ಅಂತ ಬರುತ್ತೆ. ಸೊ ಈ ಬುಡಕೊಳೆ ರೋಗ ಮಣ್ಣಿನಿಂದ ಬರುವಂತಹ ಈ ಬೇರುಕೊಳೆ ರೋಗ. ಸೊ ಇದಕ್ಕೆ ನಾವು ಏನು ಮಾಡಬೇಕಪ್ಪ ಅಂದರೆ ಈ ಒಂದು ಟ್ರೈಕೋಡರ್ಮಾ ಅನ್ನುವಂಥ ಜೈವಿಕ ಶಿಲೀಂಧ್ರನಾಶಕ ಸಿಗುತ್ತೆ. ಸೊ ಆ ಒಂದು ಜೈವಿಕ ಶಿಲೀಂಧ್ರನಾಶಕವನ್ನು 10 ಗ್ರಾಮ್ ಪ್ರತಿ ಕೆಜಿ ಬೀಜಕ್ಕೆ ಅಥವಾ ಕಿಲೋ ಬೀಜಕ್ಕೆ ನಾವು ಬೀಜೋಪಚಾರ ಮಾಡಿ ಬಿತ್ತಿದ್ದೇ ಆದಲ್ಲಿ ಈ ಒಂದು ರೋಗವನ್ನು ನಾವು ನಿಯಂತ್ರಣ ಮಾಡ್ಬೋದು. ಸೊ ಇದರ ಜೊತೆಗೆ ಏನಪ್ಪ ಅಂದರೆ ಈ ಒಂದು ಬೆಳೆಯಲ್ಲಿ ಕುಸುಬೆಯಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ ಕೀಟದ ತೊಂದರೆ ಕೂಡ ಇರುತ್ತೆ. ಸೊ ಮುಖ್ಯವಾಗಿ ಮೊದಲನೇದಾಗಿ ಬರುವಂಥದ್ದು ಈ ಒಂದು ಕುಸುಬೆ ಹೇನು ಅಂತ ಕರಿತೇವೆ ನಾವು. ಈ ಕುಸುಬೆ ಹೇನು ಏನಪ್ಪ ಅಂದರೆ ನೀವು ನೋಡ್ಬೋದು ಈ ವಿಡಿಯೋದಲ್ಲಿ ಈ ಥರ ಕಪ್ಪನೆ ಬಣ್ಣದ ಈ ಒಂದು ರಸ ಹೀರುವ ಕೀಟೆ ಏನಪ್ಪ ಅಂದರೆ ಈ ಒಂದು ಸ್ಟೆಮ್ ಅಂತ ಏನು ಕರಿತೇವೆ ನಾವು, ಕಾಂಡದ ಮೇಲೆ ಆಗಿರ್ಬೋದು ಅಥವಾ ಈ ಒಂದು ಬಡ್ಡೆಗಳಲ್ಲೂ ಕೂಡ ಈ ಒಂದು ಹೇನಿನ ಪ್ರಮಾಣದ ಬಾಧೆಯನ್ನು ನಾವು ನೋಡ್ಬೋದು. ಇದರಿಂದ ಹೇನು ಏನು ಮಾಡುತ್ತಪ್ಪ ಅಂದರೆ ಈ ಕುಸುಬೆ ಏನು ಆ ರಸವನ್ನು ಹೀರಿ ಏನಾಗ್ಬಿಡುತ್ತೆ, ಗಿಡ ಎಲ್ಲ ಹಳದಿಯಾಗಿ ಕ್ರಮೇಣವಾಗಿ ಗಿಡ ಸುಟ್ಟದ ರೀತಿಯಲ್ಲಿ ಕಾಣುತ್ತೆ. ಸೊ ಈ ಒಂದು ಕುಸುಬೆ ಹೇನನ್ನು ನಾವು ನಿಯಂತ್ರಣ ಮಾಡಲಿಕ್ಕೆ ಏನು ಮಾಡಬೇಕಪ್ಪ ಅಂದರೆ ಈ ಒಂದು ಬೇವಿನ ಏನು ಕಷಾಯ ಅಂತ ಕರಿತೇವೆ ನಾವು, ಅಥವಾ ಈ ಒಂದು ನೀಮ್ ಆಯಿಲ್ ಅಂತ ಏನು ಕರಿತೇವೆ, ಬೇವಿನ ಎಣ್ಣೆ, ಅದನ್ನು ಏನಪ್ಪ ಅಂದರೆ ಒಂದು 10 ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡೋದ್ರಿಂದ ಇದನ್ನು ನಿಯಂತ್ರಣ ಮಾಡ್ಬೋದು. ಇದರ ಜೊತೆಗೆ ಈ ಒಂದು ರಾಸಾಯನಿಕಗಳಾದಂಥ ಈ ಡೈಮಿಥೋಟ್ ಆಗಿರ್ಬೋದು ಅಥವಾ ಈ ಒಂದು ಥಯೋಮಿಥಾಕ್ಸಮ್ ಅಂತ ಸಿಗುತ್ತೆ. ಸೊ ಅದು ಕೂಡ ಏನಪ್ಪ ಅಂದರೆ ನಾವು ಸಿಂಪಡಣೆಗೆ ಉಪಯೋಗ ಮಾಡಿದ್ದೇ ಆದಲ್ಲಿ ಇದನ್ನು ನಾವು ನಿಯಂತ್ರಣ ಮಾಡ್ಬೋದು. ಇದರ ಜೊತೆಗೆ ಏನಪ್ಪ ಅಂದರೆ ಈ ಒಂದು ಕುಸುಬೆಯಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ ಈ ತೊಂಡಿಲು ಕೋರಕ ಅಂತ ಕರಿತೀವಿ ನಾವು, ತೊಂಡಿಲು ಕೋರಕ. ಸೊ ಇದು ಏನಪ್ಪ ಅಂದರೆ ಇದು ಒಂದು ತಿನ್ನುವಂಥ ಹುಳು. ಈ ತೊಂಡಿಲನ್ನು ಏನು ಮಾಡುತ್ತಪ್ಪ ಅಂದರೆ ಭೇದ ಮಾಡಿ ಒಳಗಡೆ ಹೋಗಿ ಆ ತೊಂಡಿಲಿನಲ್ಲಿರುವಂಥ ಬೀಜಗಳನ್ನು ತಿನ್ನುತ್ತೆ. ಸೊ ಅದಕ್ಕೆ ನಾವು ಏನು ಮಾಡ್ಬೇಕಪ್ಪ ಅಂದರೆ ಇದರಿಂದ ಈ ತೊಂಡಿಲುಗಳು ಹಾಳಾಗುವುದನ್ನು ನಾವು ನೋಡ್ಬೋದು. ಸೊ ಇದಕ್ಕೆ ನಾವು ಏನಪ್ಪ ಅಂದರೆ ಈ ಒಂದು ಕ್ಲೋರೋಪೈರಿಪಾಸ್ ಆಗಿರ್ಬೋದು, ಇಂಡಾಕ್ಸಿಕಾರ್ಬ್ ಆಗಿರ್ಬೋದು, ಸೊ ಅದನ್ನು ಏನಪ್ಪ ಅಂದರೆ ನಾವು ಸಿಂಪಡಣೆ ಮಾಡಿದ್ದೇ ಆದಲ್ಲಿ ಇದನ್ನು ನಾವು ನಿಯಂತ್ರಣ ಮಾಡ್ಬೋದು. ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಏನು ಕೇಳ್ತಾರಪ್ಪ ಅಂದರೆ ಇದು ಒಂದು ಕುಸುಬೆ ಮುಳ್ಳಿನ ಜಾತಿಗೆ ಸೇರಿದಂಥ ಸಸ್ಯ.
ಇಳುವರಿ ಕೇಳಿ
ಸೊ ಅದನ್ನು ಯಾವ ಥರ ನಾವು ಕಟಾವು ಮಾಡಬೇಕು, ಕಟಾವು ಮಾಡೋದ್ರಿಂದ ಕಟಾವು ಮಾಡುವಾಗ ಈ ಮುಳ್ಳು ಚುಸ್ತಾವ ಅಂತ ಹೇಳ್ತಾರೆ. ಸೊ ಅದಕ್ಕೆ ಏನಪ್ಪ ಅಂದರೆ ಈ ಒಂದು ಕಟಾವು ಯಂತ್ರಗಳಿದ್ದಾವೆ, ಕುಸುಬೆ ಕಟಾವು ಮತ್ತು ಒಕ್ಕಣೆ ಯಂತ್ರಗಳಂತೇಳಿ, ಆ ಕಂಬೈನ್ಡ್ ಹಾರ್ವೆಸ್ಟರ್ ಅಂತ ನಾವು ಕರಿತೇವೆ. ಸೊ ಈ ಒಂದು ಕಂಬೈನ್ಡ್ ಹಾರ್ವೆಸ್ಟರ್ದಿಂದ ನಾವೇನಪ್ಪ ಅಂದರೆ ಕಟಾವು ಮಾಡೋದ್ರಿಂದ ಏನಪ್ಪ ಅಂದರೆ ಈ ಕಟಾವಿನ ಸಮಸ್ಯೆಯನ್ನು ನಾವು ದೂರ ಮಾಡ್ಬೋದು. ಸೊ ಇದು ಏನಪ್ಪ ಅಂದರೆ ಈಗ ಎಲ್ಲ ಹಳ್ಳಿಗಳಲ್ಲಿ ಆಗಿರ್ಬೋದು, ತಾಲೂಕುಗಳಲ್ಲಿ ಆಗಿರ್ಬೋದು, ಏನಪ್ಪ ಅಂದರೆ ಈ ಒಂದು ಕಟಾವು ಯಂತ್ರಗಳು ಸಾಮಾನ್ಯವಾಗಿ ಕಾಣ್ತಾ ಇದ್ದಾವೆ. ಸೊ ಈ ಒಂದು ಕಟಾವು ಯಂತ್ರಗಳನ್ನು ತಾವು ಉಪಯೋಗ ಮಾಡಿಕೊಂಡು ಏನಪ್ಪ ಅಂದರೆ ಕಟಾವನ್ನು ಮಾಡೋದ್ರಿಂದ ಯಾವುದೇ ತೊಂದರೆ ಆಗೋದಿಲ್ಲ ಅಂತ ನಾನು ಹೇಳೋಕ್ಕೆ ನಿಮಗೆ ಇಷ್ಟಪಡ್ತೀನಿ.
ಸರ್, ಇಳುವರಿ.
ಸೊ ಮುಖ್ಯವಾಗಿ ಏನಪ್ಪ ಅಂದರೆ ಇಳುವರಿ ಬಗ್ಗೆ ಹೇಳಬೇಕಪ್ಪ ಅಂತಂದರೆ, ಈಗ ನಾನು ಮುಂಚೆನೇ ಹೇಳಿದೆ ನಾನು ನಿಮಗೆ, ಸರಿಸುಮಾರವಾಗಿ ಈ ಒಂದು A1 ಅನ್ನುವಂಥ ತಳಿ ಏನಿದೆ, ಸೊ ಈ A1 ತಳಿ ಎಕರೆಗೆ ಒಂದು 5ರಿಂದ 6 ಕ್ವಿಂಟಲ್ನಷ್ಟು ಇಳುವರಿ ಕೊಡುತ್ತೆ. ಮತ್ತು ಇದು ಶೇಕಡ ಪ್ರತಿಶತ 29ರಿಂದ 30ರಷ್ಟು ಏನಪ್ಪ ಅಂದರೆ ಈ ಒಂದು ಎಣ್ಣೆ ಅಂಶವಿದ್ದು, ಇದು ಏನಪ್ಪ ಅಂದರೆ ಎಣ್ಣೆ ಅಂಶಕ್ಕೆ ಅತ್ಯಂತ ಸೂಕ್ತವಾದಂಥ ತಳಿ. ಸೊ ಇದು ಆದ ನಂತರ ನೆಕ್ಸ್ಟ್ ವರ್ಷನಲ್ಲಿ ನಾವು ಏನಪ್ಪ ಅಂದರೆ ಹೊಸ ತಳಿಗಳಾದಂಥ ಈ ಒಂದು DSAP 1 ಆಗಿರ್ಬೋದು, ಅಥವಾ ಈ ಒಂದು ಏನು ಹೇಳ್ತೇವಪ್ಪ ಅಂದರೆ A2020 ಅಂತ ಕರಿತೀವಿ, ಅಥವಾ ಅಣ್ಣಿಗೇರಿ 2020 ಅಂತ ಹೇಳಿ. ಈ DSAP 1 ಇಲ್ಲಿ ಏನಪ್ಪ ಅಂದರೆ ಇದು ಸರಿಸುಮಾರವಾಗಿ ಎಕರೆಗೆ 6.5ರಿಂದ 7.5 ಕ್ವಿಂಟಲು ಪ್ರತಿ ಎಕರೆಗೆ ಏನಪ್ಪ ಅಂದರೆ ಇದರ ಇಳುವರಿ ಬರುತ್ತೆ. ಜೊತೆಗೆ ಇದರಲ್ಲಿ ಶೇಕಡ 28ರಷ್ಟು ಎಣ್ಣೆ ಅಂಶ ಕೂಡಿರ್ತೈತಿ. ಜೊತೆಗೆ ಇದು 125ರಿಂದ 127 ದಿವಸದಲ್ಲಿ ಮಾಗಿ ಇದನ್ನು ನಾವು ಕಟಾವು ಮಾಡ್ಬೋದು. ಸೊ ಇದು ಏನಪ್ಪ ಅಂದರೆ 2021ನೇ ಇಸ್ವಿಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಬಿಡುಗಡೆ ಆದಂಥ ತಳಿ ಮತ್ತು ಇದರ ಒಂದು ಬೀಜದ ಸೌಲಭ್ಯ ಕೂಡ ನಮ್ಮ ಒಂದು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸಿಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಸೊ ಇದು ಕೂಡ ಏನಪ್ಪ ಅಂದರೆ ಒಂದು ಒಳ್ಳೆಯ ತಳಿಯಾಗಿದ್ದು, ಇದನ್ನು ಕೂಡ ರೈತ ಬಾಂಧವರು ಬೆಳಿಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ತೀನಿ. ಅದ್ರ ಜೊತೆಗೆ ಇನ್ನೊಂದು ಅಣ್ಣಿಗೇರಿ 2020 ಅಂತ ಏನು ಹೇಳಿದ್ದೆ ನಾನು. ಸೊ ಇದು ಕೂಡ ಏನಪ್ಪ ಅಂದರೆ ಒಂದು ಎಕರೆಗೆ ಸರಿ ಸುಮಾರವಾಗಿ 5.5ರಿಂದ 6.5 ಕ್ವಿಂಟಲಷ್ಟು ಇಳುವರಿಯನ್ನು ನಾವು ಬೀಜದ ಇಳುವರಿಯನ್ನು ನಾವು ಪಡಿಬೋದು. ಇದು ಏನಪ್ಪ ಅಂದರೆ 28%ದಷ್ಟು ಎಣ್ಣೆ ಅಂಶ ಕೂಡಿರ್ತೈತಿ ಈ ಒಂದು ತಳಿಯಲ್ಲಿ. ಜೊತೆಗೆ 125ರಿಂದ 128 ದಿವಸಗಳಲ್ಲಿ ಈ ಒಂದು ತಳಿ ಮಾಗುತ್ತೆ. ಸೊ ಇದು ಏನಪ್ಪ ಅಂದರೆ A1 ಕಿಂತ ಏನು ಅಣ್ಣಿಗೇರಿ 1 ಅಂತ ಏನು ತಳಿ ಇದೆ ಅದಕ್ಕಿಂತ 10%ದಷ್ಟು ಹೆಚ್ಚಿನ ಒಂದು ಇಳುವರಿಯನ್ನು ಕೊಡುತ್ತೆ. ಮತ್ತು ಇದು ಕೂಡ ಏನಪ್ಪ ಅಂದರೆ 2020ನೇ ಇಸ್ವಿಯಲ್ಲಿ ಈ ಏನಪ್ಪ ಅಂದರೆ ರಾಷ್ಟ್ರಮಟ್ಟದಲ್ಲಿ ಬಿಡುಗಡೆ ಆದಂಥ ತಳಿ. ಇದರ ಬೀಜ ಕೂಡ ನಮ್ಮ ಈ ಒಂದು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸೌಲಭ್ಯ ಇದೆ. ಸೊ ಈ ಎರಡು ತಳಿಗಳನ್ನು ಸೊ ರೈತರು ಒಂದು ವೇಳೆ ತಮ್ಮ ಹೊಲದಲ್ಲಿ ಉಳುಮೆ ಮಾಡಿ ಬಿತ್ತಿದೆ ಆದಲ್ಲಿ ಏನಪ್ಪ ಅಂದರೆ ಈ ಒಂದು ಕುಸುಬೆಯಲ್ಲಿ ಅಧಿಕ ಇಳುವರಿಯನ್ನು ಪಡಿಬಹುದಂತ ತಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ. ಮತ್ತು ಈ ವೆರೈಟಿಗಳನ್ನು ತಾವು ಬೆಳಿಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ಧನ್ಯವಾದಗಳು. ಮಾಹಿತಿ ಬೇಕಪ್ಪ ಅಂತಂದರೆ ನನ್ನ ಫೋನ್ ನಂಬರ್ ಬಂದುಬಿಟ್ಟು, ನಾನು ಶಿವಲಿಂಗಪ್ಪ ಹೊಟ್ಕರ್ ಅಂತೇಳಿ, ವಿಜ್ಞಾನಿ, ಸಸ್ಯ ರೋಗಶಾಸ್ತ್ರ, ಕೃಷಿ ಸಂಶೋಧನಾ ಕೇಂದ್ರ ಅಣ್ಣಿಗೇರಿ. ಸೊ ನನ್ನ ಒಂದು ನಂಬರ್ ಬಂದುಬಿಟ್ಟು 8123406149, 8123406149. ಈ ಒಂದು ನಂಬರ್ಗೆ ಕಾಲ್ ಮಾಡಿ ತಾವು ಏನಾದ್ರು ತೊಂದರೆಗಳಿದ್ದರೆ ತಾವು ಏನಪ್ಪ ವಿಚಾರಣೆ ಮಾಡ್ಬೋದು. ಧನ್ಯವಾದಗಳು.